ಸ್ನೇಹಿತರೆ, ಇಂದಿನ ಜಗತ್ತಿನಲ್ಲಿ ನಮಗೆಲ್ಲರಿಗೂ ಅತಿ ವೇಗವಾಗಿ ಬರುವ ವಿಷಯವೆಂದರೆ ಕೋಪ. ಸಣ್ಣ ಪುಟ್ಟ ವಿಷಯಗಳಿಗೂ ನಾವು ಸಿಡಿಮಿಡಿಗೊಳ್ಳುತ್ತೇವೆ. ಕಚೇರಿಯಲ್ಲಿ ನಮ್ಮ ಮೇಲಾಧಿಕಾರಿಯ ಮೇಲೆ, ಮನೆಯಲ್ಲಿ ಕುಟುಂಬದವರ ಮೇಲೆ, ಅಥವಾ ರಸ್ತೆಯಲ್ಲಿ ಹೋಗುವಾಗ ಯಾರೋ ಅಡ್ಡ ಬಂದಾಗಲೂ ನಮಗೆ ಕೋಪ ಬರುತ್ತದೆ. ಒಂದು ಕ್ಷಣದ ಕೋಪ ವರ್ಷಗಳ ಸಂಬಂಧವನ್ನೇ ಹಾಳು ಮಾಡಬಹುದು ಅಥವಾ ನಮ್ಮ ಜೀವನದ ದೊಡ್ಡ ನಿರ್ಧಾರವನ್ನೇ ತಪ್ಪಿಸಬಹುದು ಎಂದು ನಿಮಗೆ ಗೊತ್ತೇ? ಕುರುಕ್ಷೇತ್ರದ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ಕೋಪದ ಬದಲಾಗಿ ಕರ್ತವ್ಯ ಪ್ರಜ್ಞೆಯಿಂದ ಹೋರಾಡುವಂತೆ ಬೋಧಿಸುತ್ತಾನೆ. ಕೋಪ ಏಕೆ ಬರುತ್ತದೆ ಮತ್ತು ಅದನ್ನು ಗೆಲ್ಲುವುದು ಹೇಗೆ ಎನ್ನುವುದನ್ನು ಇಂದಿನ ವಿಡಿಯೋದಲ್ಲಿ ಕೃಷ್ಣನ ಮಾತುಗಳಲ್ಲೇ ತಿಳಿಯೋಣ. ಭಗವದ್ಗೀತೆಯ 2ನೇ ಅಧ್ಯಾಯದ 62 ಮತ್ತು 63ನೇ ಶ್ಲೋಕಗಳಲ್ಲಿ ಕೃಷ್ಣನು ಕೋಪ ಹೇಗೆ ಹುಟ್ಟುತ್ತದೆ ಎಂಬುದನ್ನು ವಿವರಿಸಿದ್ದಾನೆ. ಇದನ್ನು ಒಂದು ಸರಪಳಿಯಂತೆ ನೋಡಬಹುದು. ಕೃಷ್ಣ ಹೇಳುತ್ತಾನೆ, ಧ್ಯಾಯತೋ ವಿಷಯಾನ್ ಪುಂಸಃ. ಅಂದರೆ ನಾವು ಯಾವುದೋ ಒಂದು ವಸ್ತುವಿನ ಬಗ್ಗೆ ಅಥವಾ ವಿಷಯದ ಬಗ್ಗೆ ಅತಿಯಾಗಿ ಆಲೋಚಿಸಿದಾಗ ಅದರ ಮೇಲೆ ನಮಗೆ ಆಸೆ ಹುಟ್ಟುತ್ತದೆ. ಆ ಆಸೆ ಈಡೇರದೆ ಹೋದಾಗ ನಮಗೆ ಕೋಪ ಬರುತ್ತದೆ. ಉದಾಹರಣೆಗೆ, ನೀವು ಅಂದುಕೊಂಡಂತೆ ಒಬ್ಬ ವ್ಯಕ್ತಿ ನಡೆದುಕೊಳ್ಳದಿದ್ದರೆ ನಿಮಗೆ ಸಿಟ್ಟು ಬರುತ್ತದೆ. ಅಂದರೆ ಕೋಪಕ್ಕೆ ಮೂಲ ಕಾರಣ ನಮ್ಮ ಅತಿಯಾದ ನಿರೀಕ್ಷೆ. ಕೋಪ ಬಂದಾಗ ಮನುಷ್ಯನ ಬುದ್ಧಿ ಭ್ರಮಣೆಯಾಗುತ್ತದೆ. ಇದರಿಂದ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ನಾವು ಕಳೆದುಕೊಳ್ಳುತ್ತೇವೆ. ಕೋಪದ ಪರಿಣಾಮಗಳು. ಕೃಷ್ಣನು ಹೇಳುವಂತೆ ಕೋಪವು ನರಕದ ಮೂರು ಬಾಗಿಲುಗಳಲ್ಲಿ ಒಂದು. ಕೋಪಗೊಂಡ ಮನುಷ್ಯ ತನ್ನ ವಿವೇಕವನ್ನು ಕಳೆದುಕೊಳ್ಳುತ್ತಾನೆ. ವಿವೇಕನಾಶವಾದರೆ ಮನುಷ್ಯನ ಅವನತಿ ಶುರುವಾಗುತ್ತದೆ. ನೀವು ಗಮನಿಸಿರಬಹುದು, ಕೋಪದಲ್ಲಿ ನಾವು ಆಡಿದ ಮಾತುಗಳು ಅಥವಾ ಮಾಡಿದ ಕೆಲಸಗಳು ನಂತರ ನಮಗೆ ಪಶ್ಚಾತ್ತಾಪ ತರಿಸುತ್ತವೆ. ಕೋಪವು ಕೇವಲ ಇತರರಿಗೆ ತೊಂದರೆ ನೀಡುವುದಿಲ್ಲ, ಬದಲಾಗಿ ಅದು ಮೊದಲು ನಮ್ಮನ್ನೇ ಸುಡುತ್ತದೆ. ಒಂದು ಕಾದ ಕೆಂಡವನ್ನು ಇನ್ನೊಬ್ಬರ ಮೇಲೆ ಎಸೆಯಲು ಹೋದರೆ ಅದು ಮೊದಲು ಸುಡುವುದು ನಮ್ಮ ಕೈಯನ್ನೇ ಹೊರತು ಎದುರಿಗಿದ್ದವರನ್ನಲ್ಲ. ಆದ್ದರಿಂದ ನಾವು ಕೋಪವನ್ನು ನಿಯಂತ್ರಿಸಬೇಕಾಗಿರುವುದು ಇತರರಿಗಾಗಿ ಅಲ್ಲ, ನಮ್ಮ ಸ್ವಂತ ಶಾಂತಿ ಮತ್ತು ಆರೋಗ್ಯಕ್ಕಾಗಿ. ಕೋಪ ಗೆಲ್ಲುವ ಮೂರು ಪ್ರಾಯೋಗಿಕ ಮಾರ್ಗಗಳು. ಹಾಗಾದರೆ ಕೋಪ ಬಂದಾಗ ಏನು ಮಾಡಬೇಕು? ಕೃಷ್ಣನ ಬೋಧನೆಯ ಸಾರಾಂಶ ಇಲ್ಲಿದೆ. ಮೊದಲನೆಯದಾಗಿ, ಮೌನ ಮತ್ತು ತಾಳ್ಮೆ. ಕೋಪ ಬಂದ ತಕ್ಷಣವೇ ಪ್ರತಿಕ್ರಿಯಿಸಬೇಡಿ. ಆ ಕ್ಷಣದಲ್ಲಿ ಮೌನವಾಗಿರುವುದು ಅತಿ ದೊಡ್ಡ ಶಸ್ತ್ರ. ಸ್ವಲ್ಪ ಸಮಯ ಕಳೆದ ನಂತರ ನಿಮ್ಮ ಬುದ್ಧಿ ತಾನಾಗಿಯೇ ಮತ್ತೆ ಕೆಲಸ ಮಾಡಲು ಶುರು ಮಾಡುತ್ತದೆ. ಎರಡನೆಯದಾಗಿ, ಸಾಕ್ಷಿಭಾವ. ನಿಮ್ಮ ಕೋಪವನ್ನು ನೀವೇ ಗಮನಿಸಿ. ನನಗೆ ಈಗ ಸಿಟ್ಟು ಬರುತ್ತಿದೆ ಎಂದು ನೀವೇ ಸಾಕ್ಷಿಯಾಗಿ ನೋಡಿ. ಯಾವಾಗ ನೀವು ಕೋಪವನ್ನು ವೀಕ್ಷಿಸಲು ಶುರು ಮಾಡುತ್ತೀರೋ ಆಗ ಅದರ ತೀವ್ರತೆ ಕಡಿಮೆಯಾಗುತ್ತದೆ. ಮೂರನೆಯದಾಗಿ, ಅತಿಯಾದ ನಿರೀಕ್ಷೆಯನ್ನು ಬಿಡಿ. ಜಗತ್ತು ನಮ್ಮ ಇಷ್ಟದಂತೆಯೇ ನಡೆಯಬೇಕು ಎಂಬ ಹಠವನ್ನು ಬಿಟ್ಟು ಬಿಡಿ.
ಬೇರೆಯವರ ಸ್ವಭಾವವನ್ನು ಬದಲಾಯಿಸುವ ಬದಲು ಆ ಪರಿಸ್ಥಿತಿಯನ್ನು ಸ್ವೀಕರಿಸುವುದನ್ನು ಕಲಿಯಿರಿ. ಕೃಷ್ಣನು ಅರ್ಜುನನಿಗೆ ಹೇಳುವಂತೆ, ಲಾಭ ನಷ್ಟ, ಜಯ ಅಪಜಯಗಳನ್ನು ಸಮಾನವಾಗಿ ಸ್ವೀಕರಿಸುವುದೇ ಶ್ರೇಷ್ಠ ಗುಣ. ಸ್ನೇಹಿತರೆ, ಕೋಪವನ್ನು ಹತೋಟಿಗೆ ತರುವುದು ಸುಲಭದ ಮಾತಲ್ಲ. ಆದರೆ ಅಭ್ಯಾಸದಿಂದ ಇದು ಸಾಧ್ಯ. ಮುಂದಿನ ಬಾರಿ ನಿಮಗೆ ಸಿಟ್ಟು ಬಂದಾಗ ಆ ಒಂದು ಕ್ಷಣ ಕೃಷ್ಣನ ಈ ಮಾತುಗಳನ್ನು ನೆನಪಿಸಿಕೊಳ್ಳಿ. ನಿಮ್ಮ ಜೀವನ ಸುಖಮಯವಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ. ನಿಮ್ಮಲ್ಲಿ ಅತಿ ಹೆಚ್ಚು ಕೋಪ ತರಿಸುವ ವಿಷಯ ಯಾವುದು ಎನ್ನುವುದನ್ನು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ನಮ್ಮಲ್ಲಿರುವ ಭಯವನ್ನು ದೂರ ಮಾಡುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ಮಾತನಾಡೋಣ.